ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ಮೆಂತ್ಯದ ಪಜ್ಜಿ ಹೇಗೆ ಮಾಡೋದು ಅಂದ್ಕೊಂಡು ನೋಡ್ಕೊಳ್ಳೋಣ. ಒಂದು ಬೌಲಷ್ಟು ತುಂಬ ಎಣ್ಣೆ ತಗೊಳ್ಳೋಣ. ಒಂದು ಉಂಡೆ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. 3 ಕಟ್ಟು ಮೆಂತ್ಯ ಸೊಪ್ಪು ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. 2 ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ರುಬ್ಬಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಚಕ್ಕೆ ಸ್ವಲ್ಪ, ಲವಂಗ ಒಂದು ಸ್ವಲ್ಪ, ಏಲಕ್ಕಿ ಒಂದು, ಕಾಲು ಭಾಗದಷ್ಟು ಈರುಳ್ಳಿ, ಹುಣಸೆಹಣ್ಣು ಗೋಲಿ ಗಾತ್ರದಷ್ಟು, ಹುರ್ಗಡ್ಲೆ ಒಂದು ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ, ಅರ್ಧ ಕೊಬ್ಬರಿ, ಒಂದು ಉಂಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಅರಿಶಿನದ ಪುಡಿ, ಖಾರದ ಪುಡಿ 2 ಸ್ಪೂನು. ಕೊಬ್ಬರಿನ ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಾರ್ಗೆ ಹಾಕೊಳ್ಳೋಣ, ರುಬ್ಬಕ್ಕೆ ಹಾಕೊಳ್ಳೋಣ. ಇವಾಗ ಎಲ್ಲನೂ ರುಬ್ಬಕ್ಕೆ ಹಾಕೊಳ್ಳೋಣ. 2 ಸ್ಪೂನ್ ಹಾಕೊಂಡಿದ್ದೀನಿ ಖಾರದ ಪುಡಿನ. ಖಾರದ ಪುಡಿ ಅಂದರೆ ಅಚ್ಚ ಖಾರದ ಪುಡಿ, ಧನಿಯಾ ಪೌಡ್ರು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ನಾನು. ಅದರಲ್ಲಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಕೋಬೇಕು. ಈಗ ಒಗ್ಗರಣೆಗೆ ಹಾಕೊಳ್ಳೋಣ. ಮೀಡಿಯಮ್ ಸೈಜ್ ಉರಿಲೇ ಮಾಡ್ಕೋಬೇಕು ನಾವು. ಅದ್ರ ತುಂಬ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ ಜಜ್ಜಿರೋದು, ಫ್ರೈ ಆಗಿದೆ. ಈರುಳ್ಳಿ ಹಾಕೊಳ್ಳೋಣ ಇವಾಗ. 2 ತಗೊಂಡಿದ್ದೀನಿ ನಾನು, 2 ಈರುಳ್ಳಿ ತಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬ್ರೌನ್ ಕಲರ್ ಬರುವವರೆಗೂ ಹುರ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಹಾಕೊಳ್ಳೋಣ ಇವಾಗ. ಮೆಂತ್ಯ ಸೊಪ್ಪಿಲ್ಲ ಅಂತ ಅಂದರೆ ಸಬ್ಸಿಗೆ ಸೊಪ್ಪು ಆದ್ರೂ ಹಾಕೋಬೋದು, ಗಣಕೆ ಸೊಪ್ಪಾದ್ರೂ ಹಾಕೋಬೋದು. ಬಾಣಂತಿಯರಿಗೆ ಒಳ್ಳೆಯದು ಇದು. ಇದೇ ಥರ ಮಾಡ್ಕೋಬೋದು, ಸಬ್ಸಿಗೆ ಸೊಪ್ಪಲ್ಲೂ ಗಣಕೆ ಸೊಪ್ಪಲ್ಲೂ. ನಾನು ಮಾಡ್ದಂಗೆ ಮಾಡ್ಬೋದು. ಅದನ್ನು ಫ್ರೈ ಮಾಡ್ಕೊಳ್ಳೋಣ ಮೆಂತ್ಯ ಸೊಪ್ಪನ್ನ. ಫ್ರೈ ಆಗಿದೆ. ರುಬ್ಬಿರೋ ಮಸಾಲೆ ಹಾಕೊಳ್ಳೋಣ ಇವಾಗ. ಸ್ವಲ್ಪ ನೀರು ಹಾಕೊಳ್ಳೋಣ.
ಇಷ್ಟು ತಿಕ್ಕಿದ್ರೆ ಸಾಕು. 10 ನಿಮಿಷ ಬೇಯಿಸ್ಕೊಳ್ಳೋಣ ಇದನ್ನು. ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ಬಾಣಂತಿಯರಿಗೆಲ್ಲ ತುಂಬ ಒಳ್ಳೆಯದು ಇದು. 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಉಪ್ಪು ಹಾಕೊಳ್ಳೋಣ. ಇದು ಉಪ್ಪು ಹಾಕೊಂಡಾದ್ಮೇಲೆ 5 ನಿಮಿಷ ಬೇಯಿಸೋಣ. ಮೆಂತ್ಯ ಸೊಪ್ಪಿಲ್ಲ ಅಂದರೆ ಗಂಟಿಗೆ ಸೊಪ್ಪು, ಗಂಟಿಗೆ ಇದು ಸಬ್ಸಿಗೆ ಸೊಪ್ಪು ಯಾವುದ್ರಲ್ಲಾದರೂ ಮಾಡ್ಬೋದು ನೀವು. ಆಗಿದೆ, 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ ನಾನು. ಸರ್ವಿಂಗ್ ತಟ್ಟೆಗೆ ಹಾಕೊಳ್ಳೋಣ. ಸ್ಟವ್ ಆಫ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ, ಟ್ರೈ ಮಾಡಿ ಒಂದ್ಸಲ, ಟೇಸ್ಟಿಯಾಗಿರುತ್ತೆ. Thank you.